Okay, all set to go. Swami Deva ಹೊರಡ ಪ್ಲಕ ಮಲ್ಪಲೆ ಅಂತ ಹೇಳಿ ಹೊರಡುವ. ಹಲೋ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಬಹಳಷ್ಟು ಅಂದರೆ ಬಹಳ ದಿನಗಳೇ ಆಯಿತು, ದಿನಗಳಂದರೆ ತಿಂಗಳುಗಟ್ಟಲೆನೇ ಆಯ್ತೇನೋ, ಯಾವುದೇ ರೀತಿಯ ರೈಡಿಗೆಲ್ಲ ಹೋಗಿರಲಿಲ್ಲ. ಯಾಕಂದರೆ ಅವತ್ತೇ ಹೇಳಿದ ಹಾಗೆ ಇವಾಗ ನಾನು ಪೈಯಲ್ಲಿ ವರ್ಕ್ ಮಾಡಲಿಕ್ಕೆ ಹೋಗಿ, ಸೊ ನನಗೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದರೂ ಬಾಯ್ಸ್ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗ್ತಿಲ್ಲ. ಯಾಕಂತಂದರೆ ಅವರಿಗೆಲ್ಲ ಸಂಡೇ ರಜೆ ಇರ್ತದೆ, ನನಗೆ ಸಂಡೇ ರಜೆ ಇರೋದಿಲ್ಲ. ಸೊ ಇವತ್ತು ಒಂದು ನಿರ್ಧಾರವನ್ನು ಮಾಡಿಕೊಂಡು ಒಂದು ರೈಡ್ ಹೋಗ್ತಾ ಇದ್ದೇನೆ ಒಬ್ಬನೇ. ಇವಾಗ ನಾನು ಹೋಗ್ತಾ ಇರುವಂಥದ್ದು ಮೆಟ್ಕಲ್ ಗುಡ್ಡಕ್ಕೆ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಹೋಗಿದ್ದೆ ಇಂಡಿಪೆಂಡೆನ್ಸ್ ಡೇ ದಿನ. ಅದು ಎಲ್ಲ ಬಾಯ್ಸ್ ಒಟ್ಟಿಗೆ ಹೋಗಿದ್ದದು. ಇವತ್ತು ಒಬ್ಬನೇ ಹೋಗ್ತಾ ಇದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಮೆನ್ಷನ್ ಮಾಡಿರ್ತೇನೆ ನೋಡಿ, ಆಲ್ಮೋಸ್ಟ್ ಗೊತ್ತಿರ್ಬೋದು ಎಲ್ರಿಗೂ ಸಹ. ಸಿದ್ದಾಪುರದ ಹತ್ರ ಬರ್ತದೆ, ನಮ್ಮ ವಾರಾಹಿ ಇದು ಉಂಟಲ್ಲ ಅಲ್ಲಿ ಸಮಥಿಂಗ್ ಬರ್ತದೆ ಅದರ ಹತ್ರ. ಸೊ ಇವಾಗ ನೋಡ್ತಿರೋ ಹಾಗೆ ಇಲ್ಲಿಂದ ಎಕ್ಸಾಕ್ಟ್ ಇವಾಗ ನನಗಿನ್ನೂ ಐವತ್ತು ಕಿಲೋಮೀಟರ್ ಉಂಟು ಹೋಗುವಾಗ. ಅಲ್ಲಿ ಏಳುವರೆ ಅಂತ ತೋರಿಸ್ತಾ ಉಂಟು ಟೈಮ್. ನೋಡುವ ಎಷ್ಟು ಗಂಟೆ ಆಗ್ತದೆ ಹೇಳಿ ಅಲ್ಲಿ ಹೋಗುವಾಗ. ಒಂದು ಎರಡು ಮೂರು ದಿನ ಆಯಿತು ಮಳೆ ಬರಲಿಲ್ಲ, ಹಾಗಾಗಿ ಫಸ್ಟಿಗೆ ಆಫ್ ರೋಡಲ್ಲಿ, ಹಾಗಾಗಿ ಸ್ವಲ್ಪ ಮಳೆ ಬಂದಿದ್ದರೆ ಒಂದು ಸ್ವಲ್ಪ ಒಬ್ಬನೇ ಹೋಗಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದೆ. ಒಂದು ಎರಡು ಮೂರು ದಿನ ಆಯಿತು ಮಳೆ ಇಲ್ಲ, ಹಾಗಾಗಿ ರೋ ಅಷ್ಟೇನು ಕೆಸರಾಗಿರ್ಲಿಕ್ಕಿಲ್ಲ ಅಂತ ಅನ್ಸ್ಕೊಂಡು ಹೋಗ್ತಾ ಇದ್ದೇನೆ. ನೋಡುವ ಅಲ್ಲಿ ಹೋಗಿ ಯಾವ ಥರ ಉಂಟಂತ ಹೇಳಿ. ಹಾಗೆಯೇ ಅಲ್ಲಿಂದ ಇನ್ನೊಂದು ಪ್ಲೇಸಿಗೆ ಸಹ ಹೋಗ್ತಾ ಇದ್ದೇನೆ, ತೊಂಬಟ್ಟು ವಾಟರ್ ಫಾಲ್ಸ್. ಅಲ್ಲಿಂದ ಕೇವಲ ಐದು ಕಿಲೋಮೀಟರ್ಗಳಿರೋದು ಅದು. ನನ್ನ ಕೊಲೀಗ್ ಒಬ್ಬರು ಜಾನ್ಸನ್ ಬಾಯ್ ಅಂತ ನನಗೆ ಆ ಪ್ಲೇಸ್ ಹೇಳಿದರು, ತೊಂಬಟ್ಟು ಫಾಲ್ಸ್. ಸೊ ನೋಡುವ ಅಲ್ಲಿ ತನಕ ಹೋಗ್ತೇನಂತೆ. ಅಲ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಹೋಗ್ಲಿಕ್ಕೆ ಏನಾಗಬೇಕಲ್ಲ. ಹಾಗೆಯೇ ಆನ್ the way return ಬರುವಾಗ ಇನ್ನೊಂದು ಪ್ಲೇಸ್ ಸಹ ತೋರಿಸ್ತೇನೆ. ಅದರ ಎಕ್ಸಾಕ್ಟ್ ಹೆಸರು ನನಗೆ ನೆನಪಿಲ್ಲ, ಅದರದ್ದು ಆಮೇಲೆ ಡೀಟೇಲ್ಸ್ ಹೇಳ್ತೇನೆ. ತಿಂಡಿ ಸಹ ತಿನ್ನಲಿಲ್ಲ, ತಿಂಡಿ ತಿನ್ನಬೇಕು. ನೋಡುವ ಅಲ್ಲಿ ಹತ್ರ ಹತ್ರ ಹೋಗುವಾಗ ಎಲ್ಲಿಯಾದರೂ ಒಂದು ಒಳ್ಳೆ ಹೋಟೆಲ್ ಏನಾದರೂ ಸಿಕ್ಕಿದರೆ ತಿಂಡಿ ತಿನ್ಕೊಂಡು ಹೋಗ್ತೇನೆ ಅಲ್ಲೇ. ಬೆಳಿಗ್ಗೆ ಮುಂಚೆ ಈ ಥರ ವೆದರಲ್ಲಿ ತಿರುಗಲಿಕ್ಕೆ ಹೋಗೋದು ಮಜಾನೇ ಬೇರೆ ಮಾರ್ರೆ. ಸ್ವಲ್ಪ ಬೇಗನೆ ಹೊರಡಬೇಕಿತ್ತು, ನಾನು ಹೊರಡಬೇಕಂತೇಳಿ ಪ್ಲ್ಯಾನ್ ಹಾಕಿದ್ದೆ. ಬಟ್ ಎಂತ ಮಾಡಲಿಕ್ಕೆ ಬಟ್ ಎಂತ ಮಾಡೋದು, ನಿನ್ನೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ ಇಡಲಿಲ್ಲ. ಬಟ್ ಈಗ ಸಹ ಏನು ಲೇಟ್ ಆಗಲಿಲ್ಲ. ಟೈಮ್ ಬಂದು ಆರು ಇಪ್ಪತ್ತು, ಐದೂವರೆಗೆ ಹೊರಡಬೇಕಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ಆರು ಗಂಟೆಗೆ ಹೊರಡ್ತಾ ಇದ್ದೇನೆ ಅಷ್ಟೆ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು. ಸೊ ಬನ್ನಿ ನೋಡುವ, ಸನ್ರೈಸ್ ಏನಾದರೂ ನೋಡಲಿಕ್ಕೆ ಸಿಗ್ತದಾ ಹೇಳಿ. ಸೈಡ್ ಹೋಗು.
ಕಣ್ ಮುಚ್ಚಿ ತೆಗೆಯೋದ್ರಲ್ಲಿ ಕಣ್ಮರೆ ಮಾಡ್ಬಿಡ್ಬೋದು, ಆದ್ರೆ ನಾನ್ ನಿಂಗೆ ಇವತ್ತು ಹೊಡಿಯಲ್ಲ. ದೊಂಬಿ ಗಲಾಟೆಲಿ ನಿನ್ ಮಲ್ರಾಗದ್ ನನಗೆ ಇಷ್ಟ ಇಲ್ಲ. ಒಬ್ನೇ ಒಬ್ನೇ ಹೊಡಿತೀನಿ ಡಾರ್ಲಿಂಗ್.
ಇಲ್ಲಿ ನೋಡ್ತಾ ಇದ್ದೀರಾ, ರೈಟ್ ಹೋದರೆ ಕೆಂಜೂರು, ಲೆಫ್ಟ್ ಹೋದರೆ ಕೊಕ್ಕರ್ಣೆ ಮತ್ತು ಮಂದಾರ್ತಿ ಹೋಗೋ ರೋಡ್. ರೋಡ್ ಬಗ್ಗೆ ಸ್ವಲ್ಪ ಜಾಗ್ರತೆ ಮಾಡಬೇಕು, ಯಾಕಂದರೆ ಈ ರೋಡಲ್ಲೆಲ್ಲ ಹೆಚ್ಚು ತಿರುಗಲಿಲ್ಲ ಅಲ್ಲ. ಸೊ ಅಷ್ಟೊಂದು ರೋಡಿದ ಐಡಿಯಾ ಇಲ್ಲ. ಅಂದರೆ ಒಂದು ರೇಂಜಿಗೆ ಉಂಟು ಜಮಾನದಲ್ಲಿ ಬಂದದ್ದು. ಬಟ್ ಇವಾಗ ಯಾರಿಗೆ ಗೊತ್ತು ಇಂಡಿಯನ್ ರೋಡ್ಸ್ ಇದಂತ ನಿಮಗೆ ಹಣೆ ಬರ ಗೊತ್ತಲ್ಲ. ನೋಡಿ, ಇದೇ ನಾನು ಹೇಳಿದ್ದು, ಯಾವಾಗ ಯಾವ ಥರ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ಜಾಗ್ರತೆಯಿಂದನೇ ನೋಡಿಕೊಂಡೆಲ್ಲ ಹೋಗಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಸರ್ಕಲ್. ಸೊ ಈಚೆ ಸಹ ಲೆಫ್ಟಿಗೆ ಹೋದರೆ ಮಂದಾರ್ತಿಗೆ ಹೋಗ್ತದೆ. ಈಗ ನಾವು ಸ್ಟ್ರೈಟ್ ಹೋಗ್ತಾ ಇದ್ದೇವೆ ಮೂರ್ಕೈಗೆ. ಇಲ್ಲಿಂದ ರೈಟ್ ತಿರುಗಿಸ್ಕೊಂಡು ಇದೇ ಮೂರ್ಕೈ, ಇಲ್ಲಿಂದ ರೈಟ್ ಹೋಗ್ಬೇಕು ನಾವು. ಈಗ ಮಾವಿನಕಟ್ಟೆಯಿಂದ ಇಲ್ಲಿ ಲೆಫ್ಟ್ ತಗೊಳ್ಬೇಕು. ಸ್ಟ್ರೈಟ್ ಹೋದರೆ ಗೋಳಿ ಅಂಗಡಿ ಹೋಗ್ತದೇನೋ ಮೇ ಬಿ, ಅಷ್ಟೊಂದು ಐಡಿಯಾ ಇಲ್ಲ ನನಗೆ.
ಮುಂಚೆ ಗೊತ್ತಿದ್ದಾಗೆ ಕೆಲಸಕ್ಕೆ ಹೋಗ್ತಿರ್ಲಿಲ್ಲಲ್ಲ, ಮನೆಯಲ್ಲೇ ಇದ್ದೆ ಒಂದು ವರ್ಷ. ಆವಾಗಂತೂ ಸ್ವಲ್ಪ ಪುರ್ಸೊತ್ತಿರಲಿಲ್ಲ, ಬಟ್ ತಿರುಗಲಿಕ್ಕೆ ಹೋಗಲಿಲ್ಲ. ಬಟ್ ಈಗ ತಿರುಗಲಿಕ್ಕೆ ಹೋಗುವ ಅಂದರೂ ಪುರ್ಸೊತ್ತು ಸಿಗ್ತಾಯಿಲ್ಲ. ಅಷ್ಟೇ ಲೈಫ್, ಯಾವಾಗ ಯಾವ ಥರ ಟರ್ನಿಂಗ್ ಪಾಯಿಂಟ್ ತಗೊಳ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಲೈಫನ್ನು ಲೈಫ್ನ ಪ್ರೆಸೆಂಟನ್ನು ಎಂಜಾಯ್ ಮಾಡ್ತಾ ಹೋಗ್ಬೇಕಷ್ಟೆ. ಪಾಸ್ಟ್ ಅಂತೂ ಚೇಂಜ್ ಮಾಡಲಿಕ್ಕಾಗಲ್ಲ, ಫ್ಯೂಚರ್ದಂತೂ ಐಡಿಯಾ ಇರಲ್ಲ. ಅದೇ ಎಕ್ಸಾಂಪಲ್ ಒಂದು ಸಿಕ್ತು ನನಗೆ. ಸೊ ಪ್ರೆಸೆಂಟ್ ಏನುಂಟು ಪ್ರೆಸೆಂಟನ್ನು ಎಂಜಾಯ್ ಮಾಡ್ತಾ ಹೋಗಿ ಅಷ್ಟೇ. ಎಸ್ ಓಕೆ, ಅಲ್ಲಿ ನೋಡ್ತಾ ಇದ್ದೀರಾ, ಅದನ್ನೇ ನಾನು ಹೇಳಿದ್ದು. ಕೆನಲ್ಲಿದ್ದು ನೀರು ಪಾಸ್ ಆಗ್ತದಲ್ಲ, ಅದರ ಮೇಲೆ ಹೋಗ್ತೇನೆ ಅಂತ ಹೇಳಿ. ಇಲ್ಲಿಂದ ಲೆಫ್ಟ್ ಹೋಗಬೇಕು. ಇದೆಲ್ಲಿ ಮಾರಿದು ಹಾಲಾಡಿ ನೆನಪುಂಟು ಅವತ್ತು ಇಲ್ಲಿ ಪುಟ್ಟಣ್ಣ ಒಂದು ಹೋಟೆಲಿಗೆ ಕರ್ಕೊಂಡು ಹೋಗಿದ್ರು. I think ಇಲ್ಲಿ ಒಳಗಡೆ, ಹಾಂ ಅಲ್ಲಿ ಅಲ್ಲೇ ಹೋಟೆಲ್ ಇರೋದು ಅದು, ಬೆಣ್ಣೆ ಬೆಣ್ಣೆ ದೋಸೆ. ಶಂಕರ್ ನಾರಾಯಣ ಎಂಟ್ರಿ ಆಗಿ ಆಯಿತು. ಇಲ್ಲಿಂದ ಸಿದ್ದಾಪುರ ಸೈಡಿಗೆ ರೈಟಿಗೆ ಹೋಗ್ಬೇಕು. ಎಂಥ ರೋಡ್ ಮಾರ, ಎಂಥ ಮಾರ ಇದು. ರೋಡ ಆಫ್ ರೋಡ ಹೇಳಿ ಗೊತ್ತಾಗೋದಿಲ್ಲ. ರೋಡಿಂದ ಜಾಸ್ತಿ ಆಫ್ ರೋಡೇ ಉಂಟು ಇದರಲ್ಲಿ. ಸಿದ್ದಾಪುರ ಅಲ್ಲಿಂದ ಇಲ್ಲಿ ತನಕ ಬರಲಿಕ್ಕೆ ಸಾಕು ಹಿಡ್ದೋಯ್ತು ಕರ್ಮ.
ತಿಂಡಿ ಉಂಟಾ? ಓಕೆ, ತಿಂಡಿ ಉಂಟಂತೆ, ಇಲ್ಲಿ ತಿನ್ಕೊಂಡು ಹೋಗುವ. ಸೊ ಈಗ ಟೈಮ್ ಬಂದು ಏಳು ಕಾಲು ಆಯಿತು. ಇಲ್ಲಿಂದ ಇನ್ನು ಜಸ್ಟ್ ಎಂತೆಲ್ಲ ಅಲ್ಲಿ ರೈಟಲ್ಲಿ ಒಳಗೆ ಹೋದರೆ ಆಯಿತು. ತಿಂಡಿ ತಿನ್ಕೊಂಡು ಬರ್ತೇನೆ, ಆಮೇಲೆ ಸಿಗ್ತೇನೆ ನಿಮಗೆಲ್ಲ.
A few moments later.
ತಿಂಡಿ ತಿಂದಾಯಿತು. ಜಾಕೆಟೆಲ್ಲ ಧೂಳು ಮಯ ಮಾರೆ. ಹೋಟೆಲ್ ಮಾಸ್ತಿ ಕೆಫೆ, ಇಲ್ಲಿ ತಿಂಡಿ ತಿಂದದ್ದು. ಇಲ್ಲಿಂದ ರೈಟ್ ತಗೊಂಡ್ರೆ ಆಯಿತು, ಸೀದಾ ನಾವು ಯಾವ ಪ್ಲೇಸಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತೇವೆ. ಸರ್, ಇಲ್ಲಿ ಮೆಟ್ಕಲ್ ಗುಡ್ಡ ಬ್ರಹ್ಮಾವರ. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋದರೆ ಲೆಫ್ಟ್ ತಗೊಳ್ಬೇಕು. ಮೆಟ್ಕಲ್ ಗುಡ್ಡೆ Shri Mahaganapati temple two point five kilometre ಹೇಳಿ. ಸೊ ಇಲ್ಲಿಂದ ಒಳಗೆ ಹೋಗ್ಬೇಕು, ಇಲ್ಲಿ ಲೆಫ್ಟಿಗೆ ಹೋಗಬೇಕು. ಇಲ್ಲಿಂದನೇ ಸ್ಟಾರ್ಟ್ ಆಗೋದು ಮೆಟ್ಕಲ್ ಗುಡ್ಡೆಯ ಆಫ್ ರೋಡಿಂಗ್. ಮೆಟ್ಕಲ್ ಗುಡ್ಡೆದು ಆಫ್ ರೋಡಿಂಗ್ ಸ್ಟಾರ್ಟ್ ಆಗುವಂಥದ್ದೇ ಇಲ್ಲಿಂದ. ಇವಾಗ ಮೇಲಿನ ವ್ಯೂ ನೋಡುವ.